ಸ್ನೇಹಿತರೆ ನಮಸ್ಕಾರ. ಈ ಕೊಟ್ಟೂರಲ್ಲಿ ಏನ್ ಬೀಜ ಮೇಳಿತಾ ಬೀಜ ಮೇಳ ನಡೀತಾ ಇದೆ. ಇದರಲ್ಲಿ ಏನು ಆರ್ಗ್ಯಾನಿಕ್ ಅಂದ್ರೆ ಸಾವಯವದಲ್ಲೇ ಬೆಳೆದಿರ್ತಕ್ಕಂಥ, ಹೆಚ್ಚಾಗಿ ಮಳೆಯ ಆಶ್ರಿತದಲ್ಲೇ ಬೆಳೆದಿರ್ತಕ್ಕಂಥ ನಾಟಿ ಬೀಜಗಳಿದಾವೆ. ಇಲ್ಲಿ ಅಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದಾನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ ಪರಿಚಯ ಮಾಡ್ಕೊಳ್ರಿ, ನಿಮ್ದು ಹೆಸರು, ಊರು.
ನಿಮ್ಮ ಹೆಸರು ಕೊಟ್ರೇಶ್ ಅಂತಂದು, ಯಾಳ್ಯ ಗ್ರಾಮ, Kottur ತಾಲೂಕು, ವಿಜಯನಗರ ಡಿಸ್ಟ್ರಿಕ್ಟ್.
ಓಕೆ. ಹಾ ಓಕೆ ಸರ್, ಈ ಸಾವಯವ ಕೃಷಿ ನೀವು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು? ಸ್ಟಾರ್ಟಿಂಗ್ ಅಲ್ಲಿ ಯಾವ ತರ ಸ್ಟಾರ್ಟ್ ಮಾಡಿದ್ರಿ? ಸಾವಯವದಲ್ಲಿ ಏನೇನ್ ಬೆಳೆಗಳು ಬೆಳೀತೀರಾ ಸ್ವಲ್ಪ ಮಾಹಿತಿ.
ನಾವು ಎರಡ್ ಸಾವಿರದ ಐದು ಆರನೇ ಸಾಲಿನಿಂದ ಸಾವಯವ ಕೃಷಿ ಶುರು ಮಾಡಿದ್ವಿ.
ಓಕೆ.
ಶುರುವಲ್ಲಿ ಮಾಡಿದ್ದು ನಾವು ಅರ್ಧ ಎಕರೆ ಕಾಲು ಎಕರೆಯಿಂದ ಶುರು ಮಾಡಿದ್ವಿ.
ಓಕೆ.
ಆಮೇಲೆ ಸಕ್ಸಸ್ ಆಗ್ತಾ ಬಂದ್ಮೇಲೆ ಎರಡು ಎಕರೆ, ಮೂರು ಎಕರೆ, ಈಗ ಐದು ಎಕರೆವರೆಗೂ ನಾವು ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವನ್ನ ನಾವು ಏಕ ಬೆಳೆ ಪದ್ಧತಿ ತುಂಬಾ ಇತ್ತು ಫಸ್ಟ್ ಅಲ್ಲಿ.
ಓಕೆ.
ಈಗ ನಾವು ಸುಮಾರು ಒಂದು ಮುಖ್ಯ ಬೆಳೆ ಉದಾಹರಣೆ ಜೋಳ ತಗೊಂಡ್ರೆ ಸುಮಾರು ಹತ್ತರಿಂದ ಹನ್ನೆರಡು ಬೆಳೆಗಳು ನಾವು ಮಿಶ್ರ ಬೆಳೆ, ಉದಾಹರಣೆ ಮುಖ್ಯ ಬೆಳೆ ಹೈಬ್ರಿಡ್ ಜೋಳ, ಬಾರ್ಡರ್ ಬೆಳೆಗಳು, ಅಕಡಿ ಬೆಳೆಗಳು, ಮಿಶ್ರ ಬೆಳೆಗಳು, ಈ ತರ ಹತ್ತು ಹನ್ನೆರಡು ಬೆಳೆಗಳನ್ನು ಬೆಳೀತಾ ಇದೀವಿ.
ಹ್ಮ್ ಹಾ ಹಾ ಓಕೆ. ಅಣ್ಣವ್ರೆ, ಈಗ ಮೊದ್ಲು ಏಕ ಬೆಳೆ ಬೆಳೀತಿದ್ರಿ, ಈಗ ಮಿಶ್ರ ಬೆಳೆ ಮಾಡ್ತಿದ್ದೀರಾ, ಏನ್ ವ್ಯತ್ಯಾಸ ಕಾಣ್ಬೋದು ಮೊದ್ಲು?
ಏಕ ಬೆಳೆ ಬೆಳೀತಿದ್ದಾಗ ಒಂದು ಮಳೆ ಏನಾದ್ರೂ ಕೈ ಕೊಟ್ರೆ ಮಳೆ ಆಶ್ರಿತ ಜಮೀನಲ್ಲಿ ಪೂರ್ತಿ ನಮಗೆ ಸರ್ವನಾಶ, ಯಾವುದು ಜೀರೋ, ನಮ್ದು ಹಾಕಿದ ಬಂಡವಾಳ ಸಮೇತ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇವತ್ತು ನಾವು ಸುಮಾರು ಮಿಶ್ರ ಬೆಳೆಗಳು ಮಾಡೋದ್ರಿಂದ ಒಂದ್ ಬೆಳೆ ಹೋದ್ರು ಇನ್ನೊಂದ್ ಬೆಳೆ ನಮ್ಮನ್ನು ಕೈ ಹಿಡಿತೀವಿ.
ಹ್ಮ್ ಹ್ಮ್
ಉದಾಹರಣೆ ಹೈಬ್ರಿಡ್ ಜೋಳ ಏನಾದ್ರೂ ಮಳೆ ಹೋಗಿ ಹೋತಂದ್ರೆ ತೊಗರಿ ಲಾಂಗ್ ಟರ್ಮ್ ಅಂದ್ರೆ ಉದ್ದೇಶ ಏನಂದ್ರೆ ನಮಗೆ ಮುನ್ನೂರ ಅರವತ್ತೈದು ದಿನನೂ ನಮ್ಮ ಜಮೀನಲ್ಲಿ ಬೆಳೆ ಇರ್ಬೋದು.
ಹ್ಮ್ ಹಾ ಓಕೆ. ಹ್ಮ್ ಹ್ಮ್
ಏಕ ಬೆಳೆ ಪದ್ಧತಿ ಇದ್ದಾಗ ಏನಾಗ್ತದೆ, ಮೂರ್ ತಿಂಗಳು ಮಾತ್ರ ನಾವು ಜಮೀನಿಗೆ ಹೋಗ್ತೀವಿ.
ಹ್ಮ್ ಹ್ಮ್
ಇವಾಗ ಹಲವಾರು ಮಿಶ್ರ ಬೆಳೆಗಳು ಬರೋದ್ರಿಂದ ಹೈಬ್ರಿಡ್ ಜೋಳ ಮೂರ್ ತಿಂಗಳಿಗೆ ಕಟಾವಾಗುತ್ತೆ.
ಹ್ಮ್ ಹ್ಮ್
ಒಂದು ಉದಾಹರಣೆ ತೊಗರಿ ಆರು ತಿಂಗಳಿಗೆ ಕಟಾವಾಗುತ್ತೆ, ಮಡಿಕೆ ಆರು ತಿಂಗಳಿಗೆ ಕಟಾವು.
ಹ್ಮ್ ಹ್ಮ್ ಹ್ಮ್
ಈ ತರ ಲಾಂಗ್ ಪೀರಿಯಡ್ ಸಿಗ್ತತೆ ನಮಗೆ.
ಹ್ಮ್ ಹ್ಮ್
ಒಂದಲ್ಲ ಒಂದು ಬೆಳೆಗಳಿಂದ ಆದಾಯ ಸಿಗುತ್ತೆ, ಲಾಸ್ ಆಗಲ್ಲ.
ಹಾ ಓಕೆ. ಅಣ್ಣಾರ, ಸ್ಟಾರ್ಟಿಂಗ್ ಸಾವಯವ ಕೃಷಿ ಮಾಡ್ಬೇಕಾದ್ರೆ ಅಥವಾ ಏನು ಅಂದ್ರೆ ನಾವ್ ಏನೇನೋ ಇದಕ್ಕೆ ಭೂಮಿಗೆ ಹಾಕ್ಬೇಕಾಗತ್ತೆ, ಅದ್ರ ಜೊತೆಗೆ ನಿಮ್ಗೆ ಇದು ಆಗುತ್ತೋ ಆಗಲ್ವೋ ಅಂತ ಏನಾದ್ರು ಕಷ್ಟ ಅಂತ ಬಂದ್ರೆ ಸಾವಯವ ಕೃಷಿಯಲ್ಲಿ ಮಣ್ಣು ಪರಿವರ್ತನೆ ಆಗ್ಬೇಕಾದ್ರೆ ಆ ಒಂದು ಟೈಮ್ ಇರುತ್ತಲ್ಲ, ಯಾವ್ಯಾವ ತರ ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಸಕ್ಸಸ್ ಆಗುತ್ತಾ, ಟೈಮ್ ತಗೊಳುತ್ತಾ ಸ್ವಲ್ಪ?
ಶುರುವಲ್ಲಿ ನಮ್ದು ಕೆಮಿಕಲ್ ತುಂಬಾ ಬಳಕೆ ಏನ್ ಇದ್ದಿಲ್ಲ ನಮ್ಮ ಜಮೀನಲ್ಲಿ.
ಹ್ಮ್ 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 ಹ್ಮ್
ಮಳೆ ಆಶ್ರಿತ ಜಮೀನಿಂದ ಕೆಮಿಕಲ್ ಬಹಳ ಅವಾಗ ಸುಮಾರು ಒಂದಿನ ಬಿತ್ತಿಗೆ ಅಂದ್ರೆ ಒಂದ್ ಚೀಲ ಎರಡ್ ಚೀಲ ಆಗ್ತದೆ.
ಹ್ಮ್ ಹ್ಮ್
ಇವು ಸಾವಯವ ಕೃಷಿಯಲ್ಲಿ ನಮಗೆ ಒಂದೇ ವರ್ಷಕ್ಕೆ ರಿಸಲ್ಟ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಜಾಸ್ತಿ ಕೆಮಿಕಲ್ ಬಳಸದೇ ಇರ್ಬೋ ಇರದೇ ಇರ್ಬೋದು, ಅದಕ್ಕೆ ಕಾರಣ ಇರ್ಬೋದು.
ಹಾ ಓಕೆ.
ಸುಮಾರು ನಾವು ಕುರಿ ಮಂದಿ ತರಬೋದು, ಕಾಂಪೋಸ್ಟ್ ಗೊಬ್ಬರ, ತಿಪ್ಪಿ ಗೊಬ್ಬರಕ್ಕೆ ಕೆಲವು ಹಸಿರೆಲೆ ಗೊಬ್ಬರಗಳು ಸೇರಿಸಿ, ಗೋಡ್ ಮಣ್ಣು, ಆಮೇಲೆ ಜೀವಾಮೃತ ಕೊಟ್ಟು ಈ ತರ ಆಮೇಲೆ ನಿರಂತರವಾಗಿ ಬೆಳೆ ನಿರ್ವಹಣೆ ಕ್ರಮಗಳು, ಆಮೇಲೆ ಸುಮಾರು ಕಡೆ ನಾವು ಟ್ರೈನಿಂಗ್ ಇತರ ಸಂಸ್ಥೆಯಿಂದ ಟ್ರೈನಿಂಗ್ ಹೋಗಿ ಕಲ್ತಿರೋದ್ರಿಂದ ನಮಗೆ ಒಂದೇ ವರ್ಷಕ್ಕೆ ನಮಗೆ ಸಾಧ್ಯತೆ ಆಗಿದೆ.
ಹ್ಮ್ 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 ಸಾಧ್ಯತೆ ಆಗಿದೆ. ಓಕೆ ಅಣ್ಣವ್ರೆ, ನಿಮ್ಮೂರು ಸುತ್ತಮುತ್ತ ಏನ್ ಬೆಳೆಗಳು ಬೆಳೀತಾರ, ನೀವು ಏನೇನ್ ಬೆಳೆಗಳು ಬೆಳೆದ್ರೆ, ಇಲ್ಲಿ ಏನೇನ್ ಪ್ರದರ್ಶನಕ್ಕೆ ಮಾರಾಟಕ್ಕೆ ತಂದಿದ್ರಿ?
ಈಗ ನಮ್ಮೂರ್ ಸುತ್ತಮುತ್ತ ನಮಗೆ ಇಲ್ಲಿ ಮುಖ್ಯವಾಗಿ ಆಹಾರ ಧಾನ್ಯಗಳು ಜಾಸ್ತಿ ಬೆಳೆಯೋದು.
ಓಕೆ.
ವಾಣಿಜ್ಯ ಬೆಳೆಗಳು ಅಂದ್ರೆ ಮೆಕ್ಕೆಜೋಳ, ಈರುಳ್ಳಿ, ಆ ಸೂರ್ಯಕಾಂತಿ, ಹೈಬ್ರಿಡ್ ಜೋಳ, ಇವ್ರು ಬಿಟ್ರೆ ಇನ್ಯಾವು ಇಲ್ಲ, ಆಹಾರ ಧಾನ್ಯಗಳೇ ಜಾಸ್ತಿ ಬೆಳೆಯೋದು.
ಹ್ಮ್ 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 ಹಾ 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 ಓಕೆ ಅಣ್ಣವ್ರೆ, ಈಗ ಇಲ್ಲಿ ಇಲ್ಲಿ ಏನ್ ಪ್ರದರ್ಶನ ಮತ್ತು ಮಾರಾಟಕ್ಕೆ ತಂದಿದ್ದೀರಾ, ಆ, ನಿಮ್ಗೆ ಈಗ ಇದನ್ನ ನೋಡಿದು, ಈಗ ಈ ವಿಡಿಯೋ ನೋಡಿದ್ದು ಯಾರಿಗಾರು ಕನ್ಸ್ಯೂಮರ್ಗೆ ಅಂದ್ರೆ ಗ್ರಾಹಕರಿಗೆ ಏನಾದ್ರು ಬೀಜ ಬೇಕು ಅಂತಂದ್ರೆ ಅಥವಾ ಆ, ತಿನ್ಲಿಕ್ಕೆ ಕಾಳೆ ಬೇಕು ಅಂತಂದ್ರೆ ಅವ್ರು ಯಾವ ತರ ಪರ್ಚೇಸ್ ಮಾಡ್ಬೋದು, ಯಾವ ತರ ನಿಮ್ ಒಕ್ಕೂಟ?
ಇದು ನಮ್ದು ಅದೇ ಎರಡ್ ಸಾವಿರದ ಐದು ಆರನೇ ಸಾಲಲ್ಲಿ ಇಕ್ರಾ ಅಂತ ಒಂದು ಸ್ವಯಂ ಸೇವಾ ಸಂಸ್ಥೆ ಸರ್.
ಓಕೆ.
ಅದರಲ್ಲಿ ನಾವು ಕೆಲಸ ಮಾಡ್ತೀವಿ ಕಾರ್ಯಕರ್ತರಾಗಿ.
ಹ್ಮ್ ಹ್ಮ್
ನಿಮಗೆ ಇದು ಏನಾದ್ರು ಬೇಕಂದ್ರೆ ಇಕ್ರಾ ಸಂಸ್ಥೆಯ ಅಡ್ರೆಸ್ಗೆ ನೀವು ಮೇಲ್ ಆಗ್ಲಿ ಇಲ್ಲ ಅವರಿಗೆ ಕಾಂಟ್ಯಾಕ್ಟ್ ಮಾಡೋದಾಗ್ಲಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿ Kottur ಸುತ್ತಮುತ್ತ ಸುಮಾರು ನಲವತ್ತೈದು ಹಳ್ಳಿ ರೈತರು ಸೇರಿ ಒಂದು ಭೂಮಿ ಮಿತ್ರ ಸಾವಯವ ರೈತರ ಒಕ್ಕೂಟ ಅಂತ ಐತಿ.
ಹ್ಮ್ ಹ್ಮ್ ಓಕೆ,
ಅದರ ಮುಖಾಂತರ ನಾವು ನಿಮಗೆ ಡೆಲಿವರಿ ಕೊಡ್ತೀವಿ.
ಡೆಲಿವರಿ ಕೊಡ್ತೀವಿ ಕಾಂಟ್ಯಾಕ್ಟ್ ಮಾಡಿದ್ರೆ. ಓಕೆ ಅಣ್ಣ, ಈಗ ಇಲ್ಲಿ ಏನು ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾ ಇದ್ರೆ ಎಲ್ಲ ಸಾವಯವದಲ್ಲೇ ಬೆಳೆದಿರೋದು, ಎಲ್ಲ ನಾಟಿ ತಳಿಗಳು, ಲೋಕಲ್ ವೆರೈಟಿ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಹೌದು.
ಹಾ ಹಾ ಓಕೆ. ಮತ್ತು ತರದ ಧಾನ್ಯಗಳು ಮಾರಾಟ ಮಾಡ ಹಾ
ಆಹಾರ ಧಾನ್ಯ, ಏಕೆ ಬೆಳೆ ಇದು ದ್ವಿದಳ ಧಾನ್ಯ, ಎಣ್ಣೆಕಾಳು, ಸಾಂಬಾರ್ ಪದಾರ್ಥ ಮತ್ತು ದ್ವಿದಳ ಧಾನ್ಯ.
ಹಾ ಹಾ ಹ್ಮ್ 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 ಆ, ಸ್ನೇಹಿತರೆ, ಒಂದ್ಸರಿ ತೋರಿಸ್ಬಿಡ್ತೀನಿ ನಿಮ್ಗೆ.
ಹ್ಮ್
ನೋಡ್ರಿ, ಕಡಲೆಕಾಳು, ಅಳಸಂದೆ, ತೊಗರಿ ಆಗಿರ್ಬೋದು, ಆಮೇಲೆ ಹೆಸರು ಕಾಳು, ಹುರುಳಿ ಕಾಳು, ಆ ಜೋಳ, ಶೇಂಗಾ, ಗೋಧಿ, ಸಜ್ಜೆ, ಮಡಿಕೆ ಕಾಳಲ್ವಾ ಇದು?
ಹೌದು,
ಆ ಮಡಿಕೆ ಕಾಳು, ಆಮೇಲೆ ಆ, ಗುರೆಳ್ಳು ಅಂತೀರಲ್ಲ ಇದನ್ನ, ಆ ಗುರೆಳ್ಳು ಕೆಲವ್ರ ಕಡೆ ಕುರೆಸಾಣಿ ಅಂತ ಅಂತಾರೆ, ಎಳ್ಳು, ಆ, ಅಣ್ಣ ಇದು ಇದು ಇದು
ಹುರುಳಿ. ಹ್ಮ್ ನವಣೆ ಅಕ್ಕಿ, ನವಣೆ ಅಕ್ಕಿ ಅದು ಅಗಸೆ.
ಹಾ ಅಗಸೆ, ಆಮೇಲೆ ಸಾಸಿವೆ, ಮೆಣಸಿನಕಾಯಿ, ಬೆಳ್ಳುಳ್ಳಿ, ಶೇಂಗಾ, ಆ ಮೆಂತೆ ಕಾಳು, ಕೆಲವೊಂದು ಸೊಪ್ಪಿನ ಬೀಜಗಳು. ಆ, ಇಲ್ಲೇನ್ ಡಿಸ್ಪ್ಲೇ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾ ಓಕೆ.
ಧನಿಯಾ ನೂರು ರೂಪಾಯಿ.
ಹಾ ಓಕೆ. ನಾನು ಇಲ್ಲಿ ವಿಡಿಯೋದಲ್ಲಿ ಏನ್ ತೋರಿಸ್ತೀನಿ ಇದೆಲ್ಲ ಇವ್ರು ಬೆಳಿತಾರೆ.
ನಾವು ತಗೊಳಲ್ಲಮ್ಮ, ಮಾರ್
ನಿಮಗೆ ಬೀಜಕ್ಕಾರ ಆಗಿರ್ಬೋದು ಅಥವಾ ನೀವು ಆಹಾರಕ್ಕೆ ಉಪಯೋಗಿಸ್ಬರಕಾಯ್ದು, ಇವರ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ಅದ್ರ ಮುಖಾಂತರ ನೀವು ತೋರಿಸ್ಕೋಬಹುದು.
ಇಪ್ಪತ್ತೈದು ರೂಪಾಯಿ ಕಾಲು ಕೆಜಿ. ಅರಮಣ ಕೊಡ್ಸೋಣ ಟಿಫನ್ ಮಾಡೋರು.
ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ನೀವು ಯಾವ ತರ ಬೆಳಿತೀರಾ, ಸಾವಯವ ಕೃಷಿ ಯಾವ ತರ ಕನ್ವರ್ಷನ್ ಮಾಡ್ಕೊಂಡ್ರಿ, ನಿಮ್ ಸಂಸ್ಥೆ ಯಾವ ತರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ನಮಸ್ಕಾರ ಅಣ್ಣವ್ರೆ.
Thank you.